ಫ್ರೆಂಡ್ಸ್, ಇವತ್ತು ಗರಿ ಗರಿ ಚಕ್ಲಿನ ಹೇಗೆ ಮಾಡೋದು ಮತ್ತು ಅದಕ್ಕೆ ಅಕ್ಕಿ ಯಾವ ಪ್ರಮಾಣದಲ್ಲಿ ತಗೋಬೇಕು, ಅದನ್ನು ಸಾಂಪ್ರದಾಯಿಕವಾಗಿ ನಾವು ಅಕ್ಕಿ ಹಿಟ್ಟನ್ನು ಹೇಗೆ ಮಾಡೋದು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. Welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನಾನು ಅಕ್ಕಿ ವಡೆ ಮತ್ತು ಕಜ್ಜಾಯವನ್ನು ಮಾಡೋದನ್ನೆಲ್ಲ ನನ್ನ ಚಾನಲಲ್ಲಿ ಹೇಳಿದ್ದೀನಿ. ಕೆಲವೊಂದು ರೆಸಿಪಿ ಇದ್ದೆ, ಬೇಕಾದರೆ ನೋಡಿ. ನೀವಿನ್ನು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಇನ್ನೊಂದು ಚಾನಲ್ JH Kannada stories ಅಂತ, ಅದರಲ್ಲಿ ಸ್ಟೋರೀಸ್ಗಳನ್ನು ಹಾಕ್ತೀನಿ. ಆ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ತುಂಬ ಗರಿಗರಿಯಾಗಿ ಬರಲಿಕ್ಕೆ ನಾವು ಏನು ಏನು ಹಾಕಬೇಕು ಮತ್ತು ಯಾವ ಪ್ರಮಾಣದಲ್ಲಿ ಅದಕ್ಕೆ ಪುಟಾಣಿ ಬೇಳೆ ಮತ್ತು ಜೀರಿಗೆ, ಓಂಕಾಳು, ಉದ್ದಿನಬೇಳೆ ಎಲ್ಲ ಹಾಕಬೇಕು, ಏನೇನು ಹಾಕಬೇಕು ಅನ್ನೋದನ್ನೆಲ್ಲ ಹೇಳ್ತೀನಿ. ನೋಡ್ಬೋದು, ತುಂಬ ರುಚಿಯಾಗಿರುತ್ತೆ. ನಾವು ಹಿಟ್ಟನ್ನು ಮನೆಯಲ್ಲೇ ಮಾಡ್ಕೋಬೋದು. ಮತ್ತು ನಾನು ಹೇಳೋ ರೀತಿಯಲ್ಲಿ ಮಸಾಲೆನೆಲ್ಲ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಒಂದು 10 ಗ್ಲಾಸ್ ಅಕ್ಕಿನ ತಗೊಂಡು ತೊಳೆದು ಆರು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಆರಬೇಕು, ಆಗ ನಮಗೆ ಅದನ್ನು ಹುರಿಲಿಕ್ಕೆ ಚೆನ್ನಾಗಿ ಬರುತ್ತೆ. ಇದನ್ನು ಬಿಸಿಲಲ್ಲಿ ಒಣಗಿಸೋದು ಬೇಡ, ಪ್ಯಾನ್ ಕೆಳಗೆ ಹಾಕಿದರೂ ಕೂಡ ಅದು ಆರತ್ತೆ, ಅಷ್ಟೇ ಸಾಕಾಗತ್ತೆ. ನಾನಿಲ್ಲಿ ಯಾಕೆ ಅಕ್ಕಿನ ಅಳತೆ ಮಾಡ್ಕೊಂಡಿದ್ದೀನಿ ಅಂದರೆ, ನಾವು ಮಸಾಲೆನೇ ಹಾಕೋದು ಕೂಡ ಚೆನ್ನಾಗಿರತ್ತೆ, ಅಳತೆ ಮಾಡಿ ಹಾಕ್ಬೋದು ಅಂತ. ನಾನಿಲ್ಲಿ 10 ಗ್ಲಾಸ್ ಅಕ್ಕಿನ ತಗೊಂಡು ಅದನ್ನು ತೊಳೆದು ಆರಿ ಹಾಕಿ ನೋಡಿ, ಸ್ವಲ್ಪ ಆರಿದ ಮೇಲೆ ಅದನ್ನು ಒಲೆ ಮೇಲಿಟ್ಟು ನಾನಿದನ್ನು ಹುರಿತೀನಿ. ಹುರಿದು ಅದನ್ನು ಚೆನ್ನಾಗಿ ಹುರಿಬೇಕು. ಅದು ಪುಡಿ ಪುಡಿ ಆಗತ್ತೆ, ನಾವು ಮುಟ್ಟಿದಾಗ ಕ್ರಿಸ್ಪಿ ಆಗತ್ತೆ. ಅಲ್ಲಿವರೆಗೂ ನಾವು ಈ ಅಕ್ಕಿನ ಹುರ್ಕೋಬೇಕು. ಹಾಗೆ ಅದನ್ನು ತಣಿಲಿಕ್ಕೆ ಬಿಟ್ಕೋಬೇಕು. ಹಾಗೆ ನೋಡಿ, ನಾನು ಯಾವ ಗ್ಲಾಸಲ್ಲಿ ಅಕ್ಕಿನ ತೊಗೊಂಡಿದ್ನೋ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಉದ್ದಿನ ಫ್ಲೇವರ್ ಚೆನ್ನಾಗಿರುತ್ತೆ, ಉದ್ದಿನ ಬೇಳೆನ ಇಷ್ಟು ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ಅದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ, ಇಲ್ಲಾಂದರೆ ಕತ್ತಿ ಹೋಗ್ಬಿಡತ್ತೆ. ಇದು ಕೆಂಪಾಗೋವರೆಗೂ ನಾವು ಉದ್ದಿನ ಬೇಳೆನ ಫ್ರೈ ಮಾಡ್ಕೋಬೇಕು. ನೋಡಿ, ಇಲ್ಲಿ ಮಾಡ್ಕೊಂಡಿದ್ದೀನಿ. ಎಲ್ಲವನ್ನು ಡ್ರೈ ಆಗಿ ಫ್ರೈ ಮಾಡ್ಕೋತೀನಿ. ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ಮೆಂತೆನ ತೊಗೊಂಡಿದ್ದೀನಿ. ಹಾಗೆ ನೋಡಿ, ನಾನು ಯಾವ ಗ್ಲಾಸಲ್ಲಿ ಅಕ್ಕಿನ ತೊಗೊಂಡಿದ್ನೋ ಅದರಲ್ಲಿ ಅರ್ಧದಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ನೀವಿಲ್ಲಿ ಮಸಾಲೆನ ಹೆಚ್ಚು ಕಡಿಮೆ ಮಾಡ್ಕೋಬೋದು ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ. ನೋಡಿ, ಹಾಗೆ 1 ಸ್ಪೂನ್ ಆಗುವಷ್ಟು ಓಂ ಕಾಳನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಮೆಂತೆ ಮತ್ತು ಓಂ ಕಾಳನ್ನು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಮೆಂತೆ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಹಾಗೆ ನೋಡಿ, ನಾನು ಅದೇ ಗ್ಲಾಸಲ್ಲಿ 1 ಗ್ಲಾಸ್ ಆಗುವಷ್ಟು ಎಳ್ಳು, ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಎಳ್ಳು ಕೂಡ ನಮ್ಮ ಈ ಚಕ್ಲಿಗೆ ತುಂಬ ಫ್ಲೇವರ್ ಕೊಡತ್ತೆ. ಎಳ್ಳನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಪಟ ಪಟ ಅನ್ನೋವರೆಗೆ. ಹಾಗೆ ನೋಡಿ, ನಾನಿಲ್ಲಿ ಪುಟಾಣಿ ಬೇಳೆನ ನಾನು ಯಾವ ಗ್ಲಾಸಲ್ಲಿ ತೊಗೊಂಡಿದ್ನೋ ಅದೇ ಗ್ಲಾಸಲ್ಲಿ 4 ಗ್ಲಾಸ್ ಆಗುವಷ್ಟು ಪುಟಾಣಿ ಬೇಳೆನ ತೊಗೊಂಡು ಸ್ವಲ್ಪ ಫ್ರೈ ಮಾಡ್ಕೋತೀನಿ ಅಷ್ಟೇ. ಅವನ್ನೆಲ್ಲ ಆರು ಹಾಕ್ಕೋತೀನಿ. ನೋಡಿ, ಇಲ್ಲಿ ಆರು ಹಾಕ್ಕೊಂಡಿದ್ದೀನಿ ಅವನ್ನೆಲ್ಲವ. ಅಂದರೆ ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಬಾಕ್ಸಿಗೆ ಹಾಕಿ ನಾನು ಮಿಲ್ಲಿಗೆ ಕಳಿಸ್ತೀನಿ. ಅವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಮಿಲ್ಲಿಗೆ ಕೊಟ್ಟು ಪುಡಿ ಮಾಡಿಸ್ಕೋತೀನಿ. ಚೆನ್ನಾಗಿ ನುಣ್ಣಗೆ ಪುಡಿ ಆಗಬೇಕು ಅದು. ಹಾಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ಮತ್ತು ನಾವು ಆ ಹಿಟ್ಟನ್ನು ಮನೆಗೆ ತಂದಮೇಲೆ ಸ್ವಲ್ಪ ಜರಡಿ ಹಿಡ್ಕೋಬೇಕಾಗತ್ತೆ. ನಾನು ಇಲ್ಲಿ ಜರಡಿ ಹಿಡ್ದಿರೋದು ಎಲ್ಲ ಮಿಸ್ ಆಗಿಬಿಟ್ಟಿದೆ ವಿಡಿಯೋಸು. ಹಾಗೆ ನೋಡಿ, ನಾನು ಇಲ್ಲಿ ಯಾವ ಬೌಲಲ್ಲಿ ಹಿಟ್ಟನ್ನು ತೊಗೋತೀನೋ ಅದೇ ಬೌಲಲ್ಲಿ 1 ಗ್ಲಾಸಷ್ಟು ನೀರನ್ನು ತೊಗೋತೀನಿ. ಅಂದರೆ ಅದೇ ಬೌಲು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದಕ್ಕೆ ಹಾಕ್ಕೋತೀನಿ. ನಾವು ಇಲ್ಲಿ ಸ್ವಲ್ಪ ಹರಳಿರೋವಂಥ ಉಪ್ಪನ್ನು ಬಳಸ್ತೀವಿ, ಹಾಗಾಗಿ ಸ್ವಲ್ಪ ಎಣ್ಣೆನ ಹಾಕ್ತೀನಿ. ನೀವು ಬೇಕಾದರೆ ಬೆಣ್ಣೆನ ಹಾಕ್ಕೊಳ್ಳಿ. ನಾನು ಯಾವ ಅಡುಗೆ ಎಣ್ಣೆನ ಸ್ವಲ್ಪ ಹಾಕ್ಕೋತೀನಿ. ಹಾಗೆ ಎಳ್ಳನ್ನು ಕೂಡ ಸ್ವಲ್ಪ ಮೇಲಿಂದ ಹಾಕ್ತೀನಿ, ಅದು ಚೆನ್ನಾಗಿ ಮೇಲಿಂದ ಕಾಣಿಸ್ಲಿ ಅಂತ. ಈಗ ಮತ್ತೆ ಸ್ವಲ್ಪ ಎಳ್ಳು, ಜೀರಿಗೆ, ಓಮು ಸ್ವಲ್ಪ ಸ್ವಲ್ಪ ಹಾಕ್ಕೋತೀನಿ. ನೋಡಿ, ನಾನಿಲ್ಲಿ ನೀರನ್ನು ಯಾವ ಬೌಲಲ್ಲಿ ಹಿಟ್ಟನ್ನು ಅಳತೆ ಮಾಡ್ಕೊಂಡಿರ್ತೀನೋ ಅದೇ ಬೌಲಲ್ಲಿ ಒಂದು ಬೌಲ್ ಆಗುವಷ್ಟು ನೀರನ್ನು ತಗೋತೀನಿ. ಅಷ್ಟು ಪ್ರಮಾಣದಲ್ಲಿ ತಗೊಂಡ್ರೆ ಸರಿಯಾಗಿ ಬರುತ್ತೆ. ನೀರು ಕುದೀತಾ ಇರಬೇಕು, ಆಗ ನಾವು ಈ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡಿಬಿಡ್ತೀನಿ. ಇನ್ಮೇಲೆ ನಾನು ಗ್ಯಾಸನ್ನು ಆಫ್ ಮಾಡಿಬಿಡ್ತೀನಿ. ನೋಡಿ, ಈ ರೀತಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಈಗ ನಾನು ಗ್ಯಾಸನ್ನು ಆಫ್ ಮಾಡಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಫುಲ್ ಮಿಕ್ಸ್ ಮಾಡಬೇಕು. ನಾವು ಎಷ್ಟು ಹಿಟ್ಟು ಹಾಕ್ತೀವೋ ಅಷ್ಟು ಈಗಲೇ ಹಾಕಬೇಕಾಗತ್ತೆ. ಆಮೇಲೆ ಅದು ತಣ್ಣಗಾದ ಮೇಲೆ ಹಿಟ್ಟು ಹಾಕೋದ್ರಿಂದ ಅದು ಚಕ್ಲಿ ಗರಿ ಗರಿಯಾಗಿ ಬರಲ್ಲ, ಸ್ವಲ್ಪ ಮೆತ್ತಾಗ್ಬಿಡತ್ತೆ. ನೋಡಿ, ಈ ರೀತಿ. ನೋಡಿ, ಒಂದು ಪ್ರಮಾಣದಲ್ಲಿ ನೀರನ್ನು ತಗೊಂಡ್ರೆ ಅದೇ ಪ್ರಮಾಣದಲ್ಲಿ ಹಿಟ್ಟನ್ನು ತಗೊಂಡ್ರೆ ಸರಿಯಾದ ಅಳತೆಯಲ್ಲಿ ನಾವು ಇಲ್ಲಿ ಚಕ್ಲಿನ ಮಾಡ್ಬೋದು. ಮೆದುವಾಗಲ್ಲ. ಸ್ವಲ್ಪ ಬೇಕಾದರೆ ಸ್ವಲ್ಪ ಹಿಟ್ಟು ಜಾಸ್ತಿ ಕೂಡ ಹಿಡಿಯತ್ತೆ ಒಂದೊಂದು ಸಾರಿ. ನಾವು ಬೇಯಿಸೋದ್ರ ಮೇಲೂ ಕೂಡ ಇರತ್ತೆ. ಹಾಗಾಗಿ ನಾವು ಅದನ್ನು ಒಂದು ಕುದಿ ಬಂದಮೇಲೆ ನೀರನ್ನು ಆಫ್ ಮಾಡಿಕೊಂಡು ಹಿಟ್ಟನ್ನು ಹಾಕಿದರೆ ಸರಿಯಾಗಿ ಬರುತ್ತೆ. ಕುದೀತಾ ಇರಬೇಕು, ಆಗ ಹಿಟ್ಟನ್ನು ಹಾಕಿ ಆಫ್ ಮಾಡಿಬಿಡಬೇಕು ಗ್ಯಾಸನ್ನು. ನೋಡಿ, ಈ ರೀತಿ ಎಲ್ಲವನ್ನು ಹಾಕಿ ನೋಡಿ, ಈ ಹದದಲ್ಲಿ ಬಂದಿದೆ ನಾನು ಕಲಸಿರೋದು. ನೋಡಿ, ಈ ರೀತಿ ಹುಡಿ ಹುಡಿ ಆಗಿದ್ದೆ, ಆದರೂ ಕೂಡ ಸರಿಯಾಗಿರುತ್ತೆ. ಒಂದು ಸ್ವಲ್ಪ ಹೊತ್ತು ಹಾಗೆ ನಾನು ಅದನ್ನು ಮುಚ್ಚಿಟ್ಬಿಡ್ತೀನಿ. ಮುಚ್ಚಿಟ್ಟು ಸ್ವಲ್ಪ ತಣ್ಣಗಾದ ಮೇಲೆ, ಅಂದರೆ ನಮಗೆ ಕೈಗೆ ಮುಟ್ಟೋಕ್ಕಾಗಬೇಕು ಅಷ್ಟರವರೆಗೆ ನಾವು ಅದಕ್ಕೆ ಚೆನ್ನಾಗಿ ನಾದಿ ನಾದಿ ಕಲಿಸ್ಬೇಕು. ಅಂದರೆ ತುಂಬ ತಣ್ಣಗಾದ ಮೇಲೆ ನಾವು ಇದನ್ನು ನಾದೋಕೆ ಹೋದರೆ ಅಷ್ಟು ಚೆನ್ನಾಗಿ ಬರಲ್ಲ, ಮಿಕ್ಸ್ ಆಗಲ್ಲ, ಅಷ್ಟು ಚೆನ್ನಾಗಿ ಬರಲ್ಲ ಅದು. ನೋಡಿ, ಈ ರೀತಿ ಚೆನ್ನಾಗಿ ಬರಬೇಕು. ನೋಡಿ, ನನ್ನ ಹಿಟ್ಟು ಸರಿಯಾದ ಅಳತೆಯಲ್ಲಿ ಬಂದಿದೆ. ನೋಡಿ, ಈ ರೀತಿ ಬಂದಿದೆ. ಈಗ ನಾವು ಇದನ್ನು ಸರಿಯಾಗಿ ಚೆನ್ನಾಗಿ ಸ್ವಲ್ಪ ತಗೊಂಡು ಚೆನ್ನಾಗಿ ಮೇಲ್ಕೊಂಡು ಅದನ್ನು ನಾದ್ಕೊಂಡು ನಾವು ಈ ನೋಡಿ, ಈ ರೀತಿ ಇದಕ್ಕೆ ಹಾಕ್ಕೊಂಡು ಅರಳಂತ ಹೇಳ್ತೀವಲ್ಲ, ಅದಕ್ಕೆ ನಾವು ಚಕ್ಲಿ ಮಟ್ಟು ಅಂತ ಕರಿತೀವಿ ಇದಕ್ಕೆ. ಅದಕ್ಕೆ ಹಾಕ್ಕೊಂಡು ನಾನು ಚಕ್ಲಿನ ಸುತ್ತಿ ಎಣ್ಣೆಗೆ ಬಿಡ್ತೀನಿ. ನೋಡಿ, ಈ ರೀತಿ ನಾವು ಚಕ್ಲಿ ಬಿಡಬೇಕಾದ್ರೂ ಅಷ್ಟೇ ಚೆನ್ನಾಗಿ ಮಾಡಬೇಕು. ನೋಡಿ, ನಾವು ಇಲ್ಲಿ ಸುತ್ತಬೇಕಾದ್ರೆ ಮೊದಲು ಸ್ಟಾರ್ಟಿಂಗಲ್ಲಿ ಇಲ್ಲಿ ಸ್ವಲ್ಪ ಪ್ರೆಸ್ ಮಾಡದೆ ಹೋದರೆ ಅದು ಆಮೇಲೆ ಬಿಟ್ಕೋಬಿಡತ್ತೆ. ಮೊದಲು ಮತ್ತು ಲಾಸ್ಟು ಎರಡೂ ಸೈಡಲ್ಲೂ ಸ್ವಲ್ಪ ಪ್ರೆಸ್ ಮಾಡಬೇಕು, ಇಲ್ಲ ಅಂದರೆ ಬಿಟ್ಟು ಬಿಟ್ಟು ಹೋಗಿಬಿಡತ್ತೆ. ನೋಡಿ, ಈ ರೀತಿ ಮಾಡ್ಕೋಬೇಕು. ಮತ್ತೊಂದನ್ನು ತೋರಿಸ್ತೀನಿ. ಈ ರೀತಿ ಮಾಡ್ಕೋಬೇಕು. ಮತ್ತು ನಾವು ಚಕ್ಲಿನ ಎಣ್ಣೆಗೆ ಹಾಕಿದ ತಕ್ಷಣ ಅದನ್ನು ತಿರುವಿ ಹಾಕಬಾರ್ದು, ಸ್ವಲ್ಪ ಮೇಲೆ ಬಂದಮೇಲೆ ತಿರುವಿ ಹಾಕಬೇಕು, ಇಲ್ಲ ಅಂದರೆ ಆಗಲೂ ಕೂಡ ಅದು ಕಟ್ಟಾಗಿಬಿಡತ್ತೆ. ನೋಡಿ, ಈ ರೀತಿ ಸುತ್ಕೋಬೇಕು ನಾವು. ನೋಡಿ, ಈ ರೀತಿ ತುಂಬ ಈಸಿಯಾಗಿ ಚಕ್ಲಿನ ನಾವು ಮಾಡ್ಕೋಬೋದು ಮನೆಯಲ್ಲೇ. ನೋಡಿ, ಎಲ್ಲವನ್ನು ಒಂದಷ್ಟು ಮಾಡ್ಕೊಂಡಿದ್ದೀನಿ ನಾನು. ಹಾಗೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಈ ರೀತಿ ಚಕ್ಲಿನ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ. ನಾವಿಲ್ಲಿ ಮಸಾಲೆನೆಲ್ಲ ಹಾಕಿರ್ತೀವಲ್ಲ, ನೀವು ಬೇಕಾದರೆ ಖಾರದಿಟ್ಟು ಬೇಕಾದರೆ ಮೆಣಸಿನಿಟ್ಟು, ಮೆಣಸಾಗಬೇಕು ಅಂದರೆ ಮೆಣಸಿನಿಟ್ಟು ಕೂಡ ಹಾಕ್ಕೋಬೋದು ಹಿಟ್ಟಿಗೆ. ನಾನಿಲ್ಲಿ ಯಾವುದೇ ರೀತಿ ಮೆಣಸನ್ನು ಬಳಸಿಲ್ಲ. ನಾವು ಸಾಂಪ್ರದಾಯಿಕವಾಗಿ ಮಾಡೋ ಚಕ್ಲಿಯಲ್ಲಿ ನಾವು ಮೆಣಸನ್ನು ಹಾಕಲ್ಲ. ನೀವು ಬೇಕಾದರೆ ಸ್ವಲ್ಪ ಹಾಕ್ಕೋಬೋದು. ಕೆಂಪು ಮೆಣಸನ್ನು ಹಾಕಿದರೆ ಕೆಂಪಾಗಿಬಿಡತ್ತೆ. ಹಸಿ ಮೆಣಸನ್ನು ಹಾಕಲ್ಲ ಇದಕ್ಕೆ, ಸ್ವಲ್ಪ ಒಣಗಿರೋದು ಇದ್ದರೆ ಹಾಕ್ಕೋಬೋದು. ಚಕ್ಲಿ ಕೆಂಪಾಗಿಬಿಡುತ್ತೆ ನಾವು ಒಣ ಮೆಣಸನ್ನು ಹಾಕಿದರೆ. ಹಾಗಾಗಿ ನಾವಿಲ್ಲಿ ಯಾವುದೇ ರೀತಿ ಸಾಂಪ್ರದಾಯಿಕವಾಗಿ ಮಾಡ್ತೀವಲ್ಲ, ಆಗ ನಾವು ಅದಕ್ಕೆ ಮೆಣಸನ್ನು ಹಾಕಲ್ಲ. ನೋಡಿ, ಈ ರೀತಿ ಸ್ವಲ್ಪ ಮೇಲೆ ಬಂದ ಮೇಲೆ ನಾವು ಅದನ್ನು ತಿರುವಿ ಹಾಕಬೇಕು, ಇಲ್ಲಾಂದರೆ ಆ ಕಡೆ ಈ ಕಡೆ ಎಲ್ಲ ಬಿಟ್ಟು ಹೋಗಿಬಿಡತ್ತೆ. ಮತ್ತು ಅದು ಕೆಳಗಡೆ ಹೋಗುತ್ತೆ, ಬೆಂದ ಮೇಲೆ ಕೆಳಗಡೆ ಹೋಗುತ್ತೆ. ಆಗ ನಾವು ಅದನ್ನು ತೆಗಿಬೇಕಾಗತ್ತೆ. ಚಕ್ಲಿನ ಸ್ವಲ್ಪ ಜಾಸ್ತಿ ಎಣ್ಣೆಯಲ್ಲೇ ಕರಿಬೇಕಾಗತ್ತೆ, ಇಲ್ಲ ಅಂದರೆ ಕೆಳಗಡೆ ಹೋಗಿ ಅದು ಒಂದು ಕಡೆ ಕೆಂಪಾಗತ್ತೆ, ಇಲ್ಲಾಂದರೆ ಹಂಡ ಹಂಡ ಆಗತ್ತೆ. ಆ ರೀತಿ ಆಗಬಾರ್ದು ಅಂದರೆ ನಾವು ಸ್ವಲ್ಪ ಜಾಸ್ತಿ ಎಣ್ಣೆಯಲ್ಲೇ ನಾವು ಚಕ್ಲಿನ ಕರಿಬೇಕಾಗತ್ತೆ. ನಾನಿಲ್ಲಿ ಕಬ್ಬಣ ಬಂಡಿನಲ್ಲೇ ಉಪಯೋಗಿಸ್ತಾ ಇದ್ದೀನಿ, ನೋಡ್ಬೋದು. ನೋಡಿ, ಈ ರೀತಿ ಆದಮೇಲೆ ನಾವು ಅದನ್ನು ತೆಕ್ಕೋಬೇಕು. ಸ್ವಲ್ಪ ಕೆಳಗಡೆ ಹೋಗುತ್ತೆ, ನೊರೆ ಎಲ್ಲ ಕಡಿಮೆ ಆದಮೇಲೆ ನಾವು ಅದನ್ನು ತೆಕ್ಕೋಬೇಕಾಗತ್ತೆ. ಈ ರೀತಿ ಚಕ್ಲಿನ ಒಂದು ಸಾರಿ ಮಾಡಿ ನೋಡಿ, ತುಂಬ ರುಚಿಯಾಗಿ ಕೂಡ ಇರುತ್ತೆ ಮತ್ತು ಈಸಿಯಾಗಿ ಕೂಡ ನಾವು ಇದನ್ನು ಮಾಡ್ಕೋಬೋದು. ಮತ್ತು ನಾವು ಚಕ್ಲಿನ ಮಿಕ್ಸ್ ಮಾಡ್ತಾನೇ ಇರಬೇಕು, ಅದಿಲ್ಲ ಅಂದರೆ ಒಂದು ಕಡೆ ಬೇಯತ್ತೆ, ಒಂದು ಕಡೆ ಬೇಯಲ್ಲ. ಹಾಗಾಗಿ ಅದನ್ನು ಮಿಕ್ಸ್ ಮಾಡ್ತಾ ಇದ್ದರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಈ ರೀತಿ ಅದನ್ನು ನೊರೆಯೆಲ್ಲ ಕಡಿಮೆ ಆದಮೇಲೆ ನಾವು ತೆಗಿಬೇಕಾಗತ್ತೆ. ನೋಡಿ, ಈ ರೀತಿ ಆಗಿದೆ. ತುಂಬ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಆಗೋದ್ರಿಂದ. ತುಂಬ ವೈಟ್ ಆದರೂ ಕೂಡ ಅಷ್ಟೊಂದು ರುಚಿ ಆಗಲ್ಲ, ಯಾಕಂದರೆ ನಾವು ಇಲ್ಲಿ ಮಸಾಲೆನೆಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಅಷ್ಟೊಂದು ವೈಟ್ ಆಗಲ್ಲ, ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುತ್ತೆ. ನೋಡಿ, ಈ ರೀತಿ ಆಗತ್ತೆ. ಈ ಚಕ್ಲಿನ ಒಂದೊಮ್ಮೆ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ.
ಯಾರು ಬೇಕಾದರೂ ಈ ರೀತಿ ಚಕ್ಲಿಗಳನ್ನು ಮಾಡ್ಬೋದು. ನೀವು ಇದಕ್ಕೆ ಸ್ಟೀಮ್ ರೈಸನ್ನು ತೊಗೋಬೇಡಿ, ಸ್ಟೀಮ್ ರೈಸ್ ಅಷ್ಟೊಂದು ಚೆನ್ನಾಗಾಗಲ್ಲ. ಈಗ ಗಣೇಶ ಹಬ್ಬ ಟೈಮಲ್ಲಿ ಎಲ್ಲ ಅಂಗಡಿಗಳಲ್ಲೂ ಚಕ್ಲಿಗೆ ಅಂತಾನೆ ಅಕ್ಕಿಗಳು ಬರುತ್ತೆ. ಅದನ್ನು ತಂದು ಹುರಿದು ಮಾಡಿ ನೋಡಿ ಒಂದು ಸಾರಿ. ಸ್ವಲ್ಪ ಟೈಮ್ ಜಾಸ್ತಿ ಬೇಕಾದರೂ ಕೂಡ ತುಂಬ ರುಚಿಯಾಗಿರತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕೈ ಆಡಿಸ್ತಾನೇ ಇರಬೇಕಾಗತ್ತೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. ಮುಂದಿನ ವಿಡಿಯೋದಲ್ಲಿ ನಿಮಗೆ ಯಾವ ರೆಸಿಪಿ ಬೇಕು ಅಂತ ಹೇಳಿದರೆ ಅದೇ ರೆಸಿಪಿನ ಮಾಡಿ ತೋರಿಸ್ತೀನಿ. Thank you, bye.